ಜೈ ಹಿಂದ್ ಸ್ನೇಹಿತರೆ, 1885ರಿಂದ 1947ರವರೆಗೆ ನಡೆದಂತಹ Indian national movement, Bharat ಸ್ವಾತಂತ್ರ್ಯ ಹೋರಾಟಕ್ಕೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಇವತ್ತು ಚರ್ಚೆ ಮಾಡ್ತಾ ಹೋಗೋಣ. ಸ್ನೇಹಿತರೆ, ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಇದು ಸೆಕೆಂಡ್ ಪಾರ್ಟ್ ವಿಡಿಯೋ ಆಗಿದೆ. ಸೊ ನಿನ್ನೆ ಈ ಪ್ರಶ್ನೆಯನ್ನು ಕೇಳಿದ್ವಿ ನಾವು, ಆಜಾದ್ ಹಿಂದ್ ಫೌಜ್ ಇದರ ಸ್ಥಾಪಕರು ಯಾರು ಅಂತೇಳಿ. ಸರಿಯಾದ ಉತ್ತರ ಇದಕ್ಕೆ Subhash Chandra Bose, option D is the right answer. Subhash Chandra Bose ಅವರು ಅಕ್ಟೋಬರ್ 21, 1943ರಲ್ಲಿ ಆಜಾದ್ ಹಿಂದ್ ಫೌಜನ್ನು ಸ್ಥಾಪನೆ ಮಾಡ್ತಾರೆ. ಎಲ್ಲಿ ಕೇಳಿದ್ರೆ ಸಿಂಗಾಪುರದಲ್ಲಿ ಸ್ಥಾಪನೆ ಮಾಡ್ತಾರೆ. ಆಜಾದ್ ಹಿಂದ್ ಫೌಜ್ ಇದೆಯಲ್ಲ, ಈ ಆಜಾದ್ ಹಿಂದ್ ಫೌಜ್ ಇದರ ಮೂಲ ಪರಿಕಲ್ಪನೆ, ಇದರ ಮೂಲ ಕಲ್ಪನೆ ಯಾರದು ಕೇಳಿದ್ರೆ ಈ ರೀತಿ ಕೂಡ ಕೇಳ್ಬೋದು. ಸುಭಾಷ್ ಚಂದ್ರ ಬೋಸ್ ಅವರ ಆಜಾದ್ ಹಿಂದ್ ಫೌಜ್ ಇದರ ಮೂಲ ಕಲ್ಪನೆ ಯಾರ್ದು ಅಂತ ಕೇಳಿದ್ರೆ ರಾಸ್ ಬಿಹಾರಿ ಬೋಸ್ ಅಂತ ಗೊತ್ತಿರಲಿ. Rash Behari Bose. Poona public assembly ಇದರ ಸ್ಥಾಪಕರು ಯಾರು? ಪೂನಾ ಪಬ್ಲಿಕ್ ಅಸೆಂಬ್ಲಿಯ ಸ್ಥಾಪಕರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಮಹಾದೇವ ಗೋವಿಂದ ರಾನಡೆ ಅಥವಾ MG Ranade. MG Ranade full name Mahadeva Govinda Ranade. ಇವರು ಏಪ್ರಿಲ್ 2, 1870ರಲ್ಲಿ ಪೂನಾ ಪಬ್ಲಿಕ್ ಅಸೆಂಬ್ಲಿಯನ್ನು ಸ್ಥಾಪನೆ ಮಾಡ್ತಾರೆ. ಲಂಡನ್ ಇಂಡಿಯಾ ಸೊಸೈಟಿ ಮತ್ತು ಈಸ್ಟ್ ಇಂಡಿಯಾ ಅಸೋಸಿಯೇಷನ್ ಇದರ ಸ್ಥಾಪಕರು ಯಾರು? ಸರಿಯಾದ ಉತ್ತರ ದಾದಾಬಾಯಿ ನವರೋಜಿ. ಸ್ನೇಹಿತರೆ, ದಾದಾಬಾಯಿ ನವರೋಜಿ ಅವರು ಲಂಡನ್ನಲ್ಲೇ ಇದ್ಕೊಂಡು ಭಾರತ ಸ್ವಾತಂತ್ರ್ಯ ಹೋರಾಟಕ್ಕೆ ಸಂಬಂಧಪಟ್ಟಂಥ ಸಂಸ್ಥೆಗಳನ್ನು ಸ್ಥಾಪಿಸುವುದರ ಮೂಲಕ ಭಾರತ ಸ್ವತಂತ್ರ ಹೋರಾಟಕ್ಕೆ ಒಂದು ಮಹತ್ವವನ್ನು ಕೊಟ್ಟವರು, ಭಾರತ ಸ್ವತಂತ್ರ ಹೋರಾಟಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟವರು. ಸೊ ಇವರು ಲಂಡನ್ ಇಂಡಿಯಾ ಸೊಸೈಟಿ ಮತ್ತು ಈಸ್ಟ್ ಇಂಡಿಯಾ ಅಸೋಸಿಯೇಷನ್ ಎನ್ನುವಂತಹ ಸಂಸ್ಥೆಗಳನ್ನು ಸ್ಥಾಪನೆ ಮಾಡ್ತಾರೆ. ಲಂಡನ್ ಇಂಡಿಯಾ ಸೊಸೈಟಿ ಇದೆಯಲ್ಲ, ಇದನ್ನು 1865ರಲ್ಲಿಯೂ ಮತ್ತು ಈಸ್ಟ್ ಇಂಡಿಯಾ ಅಸೋಸಿಯೇಷನ್ ಇದನ್ನು 1866ರಲ್ಲಿಯೂ ಸ್ಥಾಪನೆ ಮಾಡ್ತಾರೆ. ಸ್ನೇಹಿತರೆ, ಇದರಲ್ಲಿ ವಿಶೇಷವಾಗಿ ಲಂಡನ್ ಇಂಡಿಯಾ ಸೊಸೈಟಿ ಇದೆಯಲ್ಲ, ಇದರಲ್ಲಿ ಈ ಒಂದು ಸೊಸೈಟಿಯ ಮೂಲಕ ವಿದ್ಯಾರ್ಥಿಗಳಿಗೆ, ಸ್ಟೂಡೆಂಟ್ಸ್ಗಳಿಗೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರವೋಕ್ ಮಾಡುವಂತಹ, ಸ್ವಾತಂತ್ರ್ಯ ಹೋರಾಟಕ್ಕೆ ಸ್ಫೂರ್ತಿ ನೀಡುವಂಥ ಒಂದು ಸಂಸ್ಥೆಯಾಗಿದ್ದು ಕೆಲಸ ಮಾಡ್ತು. ಸ್ವಾತಂತ್ರ್ಯ ನನ್ನ ಆಜನ್ಮ ಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುತ್ತೇನೆ ಎಂದು ಹೇಳಿದವರು ಯಾರು? ಸರಿಯಾದ ಉತ್ತರ Balagangadhar Tilak, option D is the right answer. So Balagangadhar Tilak ಅವರನ್ನ ಫಾದರ್ ಆಫ್ ಇಂಡಿಯನ್ ಅನ್ರೆಸ್ಟ್ ಅಂತ ಕರೀತಾರೆ, ನೆನಪಿರಲಿ. Father of Indian unrest, father of Indian unrest ಅಂತ ಕರೀತಾರೆ. ಬಾಲಗಂಗಾಧರ್ ತಿಲಕ್ ಅವ್ರ ಬಗ್ಗೆ ತುಂಬ ಸರಿ ಕೇಳಿರುವ ಒಂದು ಪ್ರಶ್ನೆ ಇದೆ. ಏನು ಕೇಳಿದ್ರೆ, ಅವರು ಹೊರಡಿಸಿದಂಥ ಎರಡು ಪತ್ರಿಕೆಗಳು ಕೇಸರಿ ಮತ್ತು ಮರಾಠ.
ಇಲ್ಲೊಂದು ವಿಶೇಷತೆ ಇದೆ, ಏನು ಕೇಳಿದ್ರೆ ಕೇಸರಿ ಪತ್ರಿಕೆಯನ್ನು ಇವರು ಮರಾಠಿ ಭಾಷೆಯಲ್ಲಿ ಹೊರಡಿಸ್ತಾರೆ, ಮರಾಠ ಪತ್ರಿಕೆಯನ್ನು ಇಂಗ್ಲಿಷ್ ಭಾಷೆಯಲ್ಲಿ ಹೊರಡಿಸ್ತಾರೆ. ಸೊ ಈ ಎರಡು ಪ್ರಮುಖ ಪತ್ರಿಕೆಗಳು ಸ್ವತಂತ್ರ ಕಾಲದಲ್ಲಿ ತುಂಬ ಮಹತ್ವಪೂರ್ಣವಾದಂಥ ಪತ್ರಿಕೆಗಳಾಗಿದ್ದು ಬಾಲಗಂಗಾಧರ್ ತಿಲಕ್ ಅವರು ಹೊರಡಿಸಿದಂಥ ಪತ್ರಿಕೆಗಳಾಗಿವೆ. ಬಾಂಬೆ ಸೆಂಟ್ರಲ್ ಅಸೆಂಬ್ಲಿ ಮೇಲೆ ಬಾಂಬ್ ಎಸೆದವರು ಯಾರು? ಸರಿಯಾದ ಉತ್ತರ Sardar Bhagat Singh. Option C is the right answer. Sardar Bhagat Singh ಮತ್ತು ಬಟುಕೇಶ್ವರ್ ದತ್, ಬಟುಕೇಶ್ವರ ದತ್ ಇವರಿಬ್ಬರು ಬಾಂಬೆ ಸೆಂಟ್ರಲ್ ಅಸೆಂಬ್ಲಿ ಮೇಲೆ ಏಪ್ರಿಲ್ 8, 1929ರಲ್ಲಿ ಬಾಂಬನ್ನು ಎಸೆತಾರೆ. ಈ ಕೆಳಗಿನ ಯಾರು ಎಲ್ಲ ಮೂರು ದುಂಡು ಮೇಜಿನ ಪರಿಷತ್ತಿನಲ್ಲಿ ಭಾಗವಹಿಸಿದ್ರು? ಸರಿಯಾದ ಉತ್ತರ Doctor B R Ambedkar. Option A is the right answer. ಈ ಕೆಳಗಿನ ಯಾವ ದುಂಡು ಮೇಜಿನ ಪರಿಷತ್ತಿನಲ್ಲಿ ಮಹಾತ್ಮ ಗಾಂಧೀಜಿಯವರು ಭಾಗವಹಿಸಿದ್ರು? ಸರಿಯಾದ ಉತ್ತರ ಎರಡನೇ ದುಂಡು ಮೇಜಿನ ಪರಿಷತ್ತಲ್ಲಿ ಗಾಂಧೀಜಿಯವರು ಕಾಂಗ್ರೆಸ್ ಪ್ರತಿನಿಧಿಯಾಗಿ ಭಾಗವಹಿಸಿದ್ರು. ಮೊದಲ ದುಂಡು ಮೇಜಿನ ಪರಿಷತ್ತಲ್ಲಿ ಕಾಂಗ್ರೆಸ್ ಭಾಗವಹಿಸಿರಲಿಲ್ಲ, ಕಾಂಗ್ರೆಸ್ ಭಾಗಿಯಾಗಿರಲಿಲ್ಲ, ನೆನಪಿರಲಿ. ಸೊ ಎರಡನೇ ದುಂಡು ಮೇಜಿನ ಪರಿಷತ್ತಲ್ಲಿ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ಪ್ರತಿನಿಧಿಯಾಗಿ ಭಾಗವಹಿಸ್ತಾರೆ. ಸಿಪಾಯಿ ದಂಗೆಯ ಸಂದರ್ಭದಲ್ಲಿ ಭಾರತದ ಗವರ್ನರ್ ಜನರಲ್ ಆಗಿದ್ದವರು ಯಾರು? ಸರಿಯಾದ ಉತ್ತರ Lord Canning. Option A is the right answer. ಸಿಪಾಯಿ ದಂಗೆಯ ಸಂದರ್ಭದಲ್ಲಿ ಲಾರ್ಡ್ ಕ್ಯಾನಿಂಗ್ ಭಾರತದ ಗವರ್ನರ್ ಜನರಲ್ ಆಗಿರ್ತಾರೆ. ಸಿಪಾಯಿ ದಂಗೆ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಂಶ ಇದೆ, ಏನು ಕೇಳಿದ್ರೆ ಇದು 1857 ಮೇ 10ರಂದು ಸಿಪಾಯಿ ದಂಗೆ ಅಧಿಕೃತವಾಗಿ ಶುರುವಾಗುತ್ತೆ. ಎಲ್ಲಿ ಶುರುವಾಯಿತು ಕೇಳಿದ್ರೆ ಮೀರತ್. ನೆನಪಿರಲಿ, ಎಲ್ಲಿ ಶುರುವಾಯಿತು? ಮೀರತ್ತಲ್ಲಿ 1857 ಮೇ 10ರಂದು. ಹಾಗಾದರೆ ಸಿಪಾಯಿ ದಂಗೆ ಪೂರ್ಣವಾಗಿದ್ದು, ಮುಕ್ತಾಯವಾಗಿದ್ದು ಯಾವಾಗ ಅಂತ, ಎಂಡ್ ಆಗಿದ್ದು ಯಾವಾಗ ಅಂತೇಳಿ ಜೂನ್ 20, 1858ರಲ್ಲಿ ಸಿಪಾಯಿ ದಂಗೆ ಮುಕ್ತಾಯವಾಯಿತು. ಹಾಗಾದರೆ ಎಲ್ಲಿ ಮುಕ್ತಾಯವಾಯಿತು ಕೇಳಿದ್ರೆ ಗ್ವಾಲಿಯರ್ನಲ್ಲಿ ಮುಕ್ತಾಯವಾಯಿತು. ಸೊ ಎರಡು ಅಂಶಗಳು ನೆನಪಿರಲಿ. ನೆಕ್ಸ್ಟ್ ಕ್ವಶನ್, ಯಂಗ್ ಇಂಡಿಯಾ ಎಂಬ ಪುಸ್ತಕವನ್ನು ಬರೆದವರು ಯಾರು? ಸರಿಯಾದ ಉತ್ತರ Lala Lajpat Rai. Option B is the right answer. Lucknow ಒಪ್ಪಂದ, ಲಕ್ನೋ ಪ್ಯಾಕ್ಟ್, ಲಕ್ನೋ ಒಪ್ಪಂದ ಎಷ್ಟರಲ್ಲಿ ನಡೆಯಿತು? ಸರಿಯಾದ ಉತ್ತರ 1916ರಲ್ಲಿ ಲಕ್ನೋ ಒಪ್ಪಂದ ನಡೀತು. Option C is the right answer. Congress ಮತ್ತು ಮುಸ್ಲಿಂ ಲೀಗ್ ನಡುವೆ ಲಕ್ನೋ ಒಪ್ಪಂದ ನಡೆಯೋದು ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ನಡುವೆ.
ಸೊ ಲಕ್ನೋ ಒಪ್ಪಂದದಲ್ಲಿ ಕಾಂಗ್ರೆಸ್ಸನ್ನು ಪ್ರತಿನಿಧಿಸಿದವರು ಯಾರು ಕೇಳಿದ್ರೆ ಬಾಲಗಂಗಾಧರ್ ತಿಲಕ್ ಮತ್ತು ಮುಸ್ಲಿಂ ಲೀಗನ್ನು ಪ್ರತಿನಿಧಿಸಿದವರು ಯಾರು ಕೇಳಿದ್ರೆ ಮೊಹಮ್ಮದ್ ಅಲಿ ಜಿನ್ನಾ. ಹಾಗಾದರೆ ಈ ಲಕ್ನೋ ಒಪ್ಪಂದ ಯಾವಾಗ ಆಗುತ್ತೆ ಕೇಳಿದ್ರೆ, ಲಕ್ನೋ ಒಪ್ಪಂದಕ್ಕೆ ಸಂಬಂಧಪಟ್ಟಂಗೆ ನೋಡೋದಾದ್ರೆ ಇದು 1916 ಆಗುತ್ತೆ. 1916ರಲ್ಲಿ ಲಕ್ನೋದ ಕಾಂಗ್ರೆಸ್ ಅಧಿವೇಶನದ ಆ ಸಂದರ್ಭದಲ್ಲಿ ಆಗೋದು ಲಕ್ನೋ ಕಾಂಗ್ರೆಸ್ ಅಧಿವೇಶನ. ಇದನ್ನ ಯಾಕೆ ಹೇಳಿದೆ ಅಂತ ಕೇಳಿದ್ರೆ, ಲಕ್ನೋ ಕಾಂಗ್ರೆಸ್ ಅಧಿವೇಶನ ಇಂಪಾರ್ಟೆಂಟ್ ಆಗಿರುವ ಅಧಿವೇಶನವಾಗಿದೆ. ಇದರ ಅಧ್ಯಕ್ಷರು ಯಾರು ಅಂತ ಕೇಳಿದ್ರೆ ಅಂಬಿಕಾ ಚರಣ ಮಜೂಮ್ದಾರ್. ನೆನಪಿರಲಿ, ಅಂಬಿಕಾ ಚರಣ, ಇದು ತುಂಬ ರೇರ್ ಆಗಿ ಕೇಳಿಸುವಂಥ ಹೆಸರಿದು, ಹಾಗಾಗಿ ನೆನಪಿರಲಿ. ಅಂಬಿಕಾ ಚರಣ ಮಜುಮ್ದಾರ್ ಲಕ್ನೋ ಕಾಂಗ್ರೆಸ್ ಅಧಿವೇಶನದ 1916ರ ಅಧ್ಯಕ್ಷತೆಯನ್ನು ವಹಿಸಿದ್ರು. ಈ ಸಂದರ್ಭದಲ್ಲಿ ಒಂದು ಲಕ್ನೋ ಒಪ್ಪಂದ ಆಗುತ್ತೆ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ನಡುವೆ. ಅದರಲ್ಲಿ ತಿಲಕ್ ಮತ್ತು ಜಿನ್ನಾ ಲೀಡರ್ಗಳಾಗಿ ಭಾಗವಹಿಸಿದ್ರು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಈ ಕೆಳಗಿನ ಯಾವ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ಯದ ಬೇಡಿಕೆಯನ್ನು ಇಡುತ್ತೆ? ಸರಿಯಾದ ಉತ್ತರ ಲಾಹೋರ್ ಕಾಂಗ್ರೆಸ್ ಅಧಿವೇಶನ. Option C is the right answer. ಹಾಗಾದರೆ ಲಾಹೋರ್ ಕಾಂಗ್ರೆಸ್ ಅಧಿವೇಶನ ಯಾವಾಗಾಯಿತು ಕೇಳಿದ್ರೆ 1929 ಡಿಸೆಂಬರ್ 19ರಂದು ಲಾಹೋರ್ ಕಾಂಗ್ರೆಸ್ ಅಧಿವೇಶನ ಆಗುತ್ತೆ. ಸೊ ಈ ಡಿಸೆಂಬರ್ 19 ಈ ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಭಾರತೀಯ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಯದ ಬೇಡಿಕೆಯನ್ನು ಇಡುತ್ತೆ. ಇದರ ಅಧ್ಯಕ್ಷತೆಯನ್ನು ವಹಿಸಿದ್ದ ಯಾರು ಕೇಳಿದ್ರೆ ಜವಾಹರ್ಲಾಲ್ ನೆಹರು. ನೆಹರು ಅಧ್ಯಕ್ಷರಾಗಿದ್ದರು. ನೆಹರು ಅವರು ಡಿಸೆಂಬರ್ ನೋಡಿ, ಇದರ ಭಾಗವಾಗಿ ಡಿಸೆಂಬರ್ 31, 1929ರಂದು ರಾವಿ ನದಿಯ ದಡದ ಮೇಲೆ ಭಾರತದ ರಾಷ್ಟ್ರಧ್ವಜವನ್ನು ಹಾರಿಸ್ತಾರೆ, ಧ್ವಜಾರೋಹಣ ಮಾಡ್ತಾರೆ ಮತ್ತು ಪೂರ್ಣ ಸ್ವರಾಜ್ಯಕ್ಕೆ ಬೇಡಿಕೆಯನ್ನು ಕೂಡ ಇಡ್ತಾರೆ. ಸುಭಾಷ್ ಚಂದ್ರ ಬೋಸ್ ಅವರು 1939ರಲ್ಲಿ ಕಾಂಗ್ರೆಸ್ಸನ್ನು ತೊರೆದ ನಂತರ ಕಟ್ಟಿದ ಪಕ್ಷ ಯಾವುದು? ಸರಿಯಾದ ಉತ್ತರ option D, Forward Bloc. Forward Bloc ಅನ್ನು ಕಟ್ತಾರೆ 1939ರಲ್ಲಿ. ಎಲ್ಲಿ ಕೇಳಿದ್ರೆ ಪಶ್ಚಿಮ ಬಂಗಾಳದಲ್ಲಿ. Gandhi Irwin pact, Gandhi Irwin ಒಪ್ಪಂದ ಎಷ್ಟರಲ್ಲಿ ಆಯಿತು? ಸರಿಯಾದ ಉತ್ತರ ಮಾರ್ಚ್ 5, 1931. 1931 ಮಾರ್ಚ್ 5ರಂದು ಗಾಂಧಿ ಇರ್ವಿನ್ ಒಪ್ಪಂದ ಆಯಿತು. ದ್ವಿರಾಷ್ಟ್ರ ಸಿದ್ಧಾಂತದ ಪ್ರತಿಪಾದಕರು ಯಾರು? ದ್ವಿರಾಷ್ಟ್ರ ಸಿದ್ಧಾಂತದ ಪ್ರತಿಪಾದಕರು ಯಾರು ಕೇಳಿದ್ರೆ ಸರಿಯಾದ ಉತ್ತರ option D, Mohammad Ali Jinnah. Mohammad Ali Jinnah ದ್ವಿರಾಷ್ಟ್ರ ಸಿದ್ಧಾಂತದ ಪ್ರತಿಪಾದಕರು. ಆ್ಯಕ್ಚುಲಿ ದ್ವಿರಾಷ್ಟ್ರ ಸಿದ್ಧಾಂತದ ರಿಯಲ್ ಫಾದರ್ ಅಂತ ಯಾರನ್ನ ಕರೀತಾರೆ ಕೇಳಿದ್ರೆ ಸರ್ ಸೈಯದ್ ಅಹ್ಮದ್ ಖಾನ್ ಅವ್ರನ್ನ ಕರೀತಾರೆ. ಬಟ್ ಸರ್ ಸೈಯದ್ ಅಹ್ಮದ್ ಖಾನ್ ಅವರ ಒಂದು ಪರಿಕಲ್ಪನೆ ಇದು. ಆದರೆ ದ್ವಿರಾಷ್ಟ್ರ ಸಿದ್ಧಾಂತದ ಪ್ರತಿಪಾದಕ ಯಾರು ಅಂತ ಕೇಳಿದಾಗ ನಾವು ಮೊಹಮ್ಮದ್ ಅಲಿ ಜಿನ್ನಾ ಅಂತ ಕರಿತೀವಿ. ಯಾಕಂದರೆ ಇದನ್ನು ಪ್ರಪೋಸ್ ಮಾಡಿದ್ದು.
So proposed by Jinnah. ಹಾಗಾಗಿ ಭಾರತ ಸೇವಕ ಸಮಾಜದ ಸ್ಥಾಪಕರು ಯಾರು? ಸರಿಯಾದ ಉತ್ತರ Gopalakrishna Gokhale. Option D is the right answer. Gopalakrishna Gokhale ಅವರು ಜೂನ್ 12, 1905ರಲ್ಲಿ ಮಹಾರಾಷ್ಟ್ರದ ಪುಣೆಯಲ್ಲಿ ಭಾರತ ಸೇವಕ ಸಮಾಜವನ್ನು ಸ್ಥಾಪನೆ ಮಾಡ್ತಾರೆ. ಡೆಕ್ಕನ್ ಎಜುಕೇಷನ್ ಸೊಸೈಟಿಯ ಸಂಸ್ಥಾಪಕರು ಯಾರು? ಸರಿಯಾದ ಉತ್ತರ ಎ ಮತ್ತು ಬಿ ಇಬ್ಬರು, ಬಾಲಗಂಗಾಧರ್ ತಿಲಕ್ ಮತ್ತು ಗೋಪಾಲ ಗಣೇಶ ಅಗರ್ಕರ್. ಇವರಿಬ್ಬರು ಸೇರಿ 1884ರಲ್ಲಿ ಪುಣೆಯಲ್ಲಿ ಡೆಕ್ಕನ್ ಎಜುಕೇಷನ್ ಸೊಸೈಟಿಯನ್ನು ಸ್ಥಾಪನೆ ಮಾಡ್ತಾರೆ. ಭಾರತದಲ್ಲಿ ಮೊಟ್ಟ ಮೊದಲಿಗೆ ಸ್ವಾತಂತ್ರ್ಯ ದಿನವನ್ನು ಆಚರಿಸಿದ್ದು ಯಾವಾಗ? ಸರಿಯಾದ ಉತ್ತರ ಜನವರಿ 26, 1930. Option B is the right answer. ಬಂಗಾಳದ ಕ್ರಾಂತಿಕಾರಿಗಳು ಸ್ಥಾಪಿಸಿದ ಸಂಸ್ಥೆ ಯಾವುದು? ಸರಿಯಾದ ಉತ್ತರ Anushilan Samiti. Option B is the right answer, Anushilan Samiti. Vernacular press act ಅನ್ನು ಜಾರಿಗೆ ತಂದವರು ಯಾರು? ಭಾರತದಲ್ಲಿ ಪತ್ರಿಕೋದ್ಯಮಕ್ಕೆ ಕಡಿವಾಣ ಹಾಕಿದ ಕಾಯ್ದೆ, ಪತ್ರಿಕೋದ್ಯಮಕ್ಕೆ ಕಡಿವಾಣ ಹಾಕಿದ ಕಾಯ್ದೆ ಇದು ವರ್ನಾಕ್ಯುಲರ್ ಪ್ರೆಸ್ ಆಕ್ಟ್. ಇದನ್ನು ಜಾರಿಗೆ ತಂದವರು ಯಾರು ಕೇಳಿದ್ರೆ ಲಾರ್ಡ್ ಲಿಟ್ಟನ್. ಸೊ ಇದನ್ನ ಮುಕ್ತ ಮಾಡಿದ್ದು ಯಾರು ಕೇಳಿದ್ರೆ ಲಾರ್ಡ್ ರಿಪ್ಪನ್. ಈ ಕೆಳಗಿನ ಯಾರನ್ನು ಶೇರ್ ಇ ಪಂಜಾಬ್ ಎಂದು ಕರೆಯಲಾಗ್ತಾ ಇತ್ತು? ಸರಿಯಾದ ಉತ್ತರ Lala Lajpat Rai. Option B is the right answer. ಪಂಜಾಬಿನ ಸಿಂಹ, ಪಂಜಾಬಿನ ಸಿಂಹ ಅಥವಾ ಶೇರ್ ಇ ಪಂಜಾಬ್. ಮುಸ್ಲಿಂ ಲೀಗ್ ಮುಕ್ತಿ ದಿನವನ್ನು ಆಚರಿಸಿದ್ದು ಯಾವಾಗ? ಸರಿಯಾದ ಉತ್ತರ December 22, 1939. Option B is the right answer. Bharat Rashtriya Congress ಸ್ಥಾಪನೆ ಆಗುವಾಗ ಭಾರತದಲ್ಲಿ ಇದ್ದ ಗವರ್ನರ್ ಯಾರು? ಸರಿಯಾದ ಉತ್ತರ Lord Dufferin. Option B is the right answer. Mahatma ಗಾಂಧೀಜಿಯವರು ಹೊರಡಿಸಿದ ಪತ್ರಿಕೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಹರಿಜನ, ಹರಿಜನ. ಈ ಕೆಳಗಿನ ಯಾರು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ನಂತರ ಸರ್ ಎಂಬ ಪದವಿಯನ್ನು ಹಿಂದಿರುಗಿಸಿದ್ರು? ಈ ಸರ್ ಎಂಬ ಪದವಿ, ಸರ್ ಎನ್ನುವಂಥ ಬಿರುದು ಕೊಡುವಂಥ ಪದವಿ ಇತ್ತಲ್ಲ, ಈ ಪದವಿ ಹೆಸರು ನೈಟ್ಹುಡ್ ಪದವಿ. ಇದು ಬ್ರಿಟಿಷ್ ಗೌರ್ಮೆಂಟಿಂದ ಕೊಡ್ತಾ ಇದ್ದಂತಹ ಒಂದು ಪದವಿಯಾಗಿದೆ ನೈಟ್ಹುಡ್ ಪದವಿ. ಸೊ ಈ ಪದವಿಯನ್ನು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ನಂತರ ತ್ಯಜಿಸಿದ್ದು, ವಾಪಸ್ ಮಾಡಿದ್ದು ಯಾರು ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ ರವೀಂದ್ರನಾಥ್ ಠಾಗೂರ್.
ಭಾರತದಲ್ಲಿ ಮೊದಲಿಗೆ ಸಿವಿಲ್ ಪರೀಕ್ಷೆ ಪಾಸಾದವರು ಯಾರು? ಸರಿಯಾದ ಉತ್ತರ Satyendranath Tagore. Option D is the right answer. 1857ರ ದಂಗೆಯ ಸಂದರ್ಭದಲ್ಲಿ ಕುನ್ವರ್ ಸಿಂಗ್ ಈ ಕೆಳಗಿನ ಯಾವ ಸ್ಥಳಕ್ಕೆ ಸಂಬಂಧಿಸಿದ್ದಾರೆ? ಸರಿಯಾದ ಉತ್ತರ ಬಿಹಾರ್. ಬಿಹಾರದಲ್ಲಿ ಕುನ್ವರ್ ಸಿಂಗ್ ದಂಗೆಯನ್ನು ಹೇಳ್ತಾರೆ, ಕುನ್ವರ್ ಸಿಂಗ್. ಸೊ ಈ ಸೆಷನ್ ಕೊನೆಯ ಪ್ರಶ್ನೆ ಇರ್ತಿದೆ, ಈ ಕೆಳಗಿನ ಯಾರನ್ನು ಭಾರತದ ರಾಷ್ಟ್ರೀಯವಾದದ ಪಿತಾಮಹ ಅಂತೇಳಿ ಕರೀತಾರೆ? ಆಪ್ಷನ್ ಈ ರೀತಿ ಇದೆ: ಮಹಾತ್ಮ ಗಾಂಧೀಜಿ, ಮೌಲಾನಾ ಆಜಾದ್, ಜವಾಹರ್ಲಾಲ್ ನೆಹರು, ಲಾಲಾ ಲಜಪತ್ ರಾಯ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.